ಬಂದು ಕೊಟ್ಟಿದ್ದಾರೆ.
ವರ್ಷ ಕಾವೇರಿ ಅವರಿಬ್ರು ಹೋಗ್ತಾರೆ ಅನ್ನೋದಿದೆ ಇವಾಗ.
ಅವರೇ ಹೇಳಿದ್ರಲ್ಲ ಹೋಗ್ತಾ ಇಲ್ಲ ಅಂತ, ಇನ್ನೇನು, ನೋ ಕಮೆಂಟ್ಸ್.
ಅಲ್ಲ ಬ್ರೋ, ಅದಕ್ಕಿಂತ ಏನಂತಂದ್ರೆ ಸೊ ಸ್ವರ್ಗ ನರಕನ ಡಿವೈಡ್ ಮಾಡ್ಬಿಟ್ಟಿದ್ರೆ ಫಸ್ಟ್ ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಅದೊಂದು
ಹಾ ಹೌದು, ಅದು ಒಂದು ಟ್ರಾಲ್ ನೋಡ್ತಾ ಇದ್ದೀನಿ, ಸ್ವರ್ಗ ನರಕ ಅಂತ.
ಸ್ವರ್ಗ ನರಕ.
ಸಿ ಇದೆಲ್ಲ
ಮೇಡಮ್, ವರ್ಷ ಕಾವೇರಿ ವರುಣಾರಾಧ್ಯ ಕರೆಕ್ಟಾಗಿ ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮಲ್ಲಿ ಕಾಂಟ್ರವರ್ಸಿ ಮಾಡ್ಕೊತಾರಲ್ಲ, ಅದು ಟ್ರೋಲ್ ಪೇಜಲ್ಲೆಲ್ಲ ಬಿಗ್ ಬಾಸಿಗೆ ಓಕೆ ನೀವು ಈ ಥರ ಕಾಂಟ್ರವರ್ಸಿ ಮಾಡ್ಕೊತಿದ್ದೀರಲ್ವಾ ಅಂತ ಹೇಳ್ತಾರೆ.
ಆ ಹ್ಮ್ ಅದ್ರ ಬಗ್ಗೆ ಬೆಟರ್ ಅವ್ರನ್ನೇ ಕೇಳಿ, ಯಾಕೆ ಕಾಂಟ್ರವರ್ಸಿ ಮಾಡ್ಕೋತೀರಾ ನೀವು ಅಂತ.
ಅದ್ರ ಬಗ್ಗೆ ಏನು ಹೇಳ್ತೀರಿ? ಅಲ್ಲ, ನಿಮಗೆ ಏನು ಅನ್ಸುತ್ತೆ ಅಂತ?
ಇಲ್ಲ ಪಾಪ, ಕಾಂಟ್ರವರ್ಸೀಸ್ ಅನ್ನೋದಕ್ಕಿಂತ ಕೆಲವ್ರು ಸುಮ್ ಸುಮ್ಮನೆ ಹೇಳೋದು ಇರತ್ತೆ. ಸೊ ನಾವು ಯಾವುದನ್ನು ನಂಬಕ್ಕಾಗಲ್ಲ.
ಮಯೂರಿ ಅವರು
ಆ್ಯಂಡ್ ಆಫ್ಕೋರ್ಸ್ ಈಗ ನಾನು ಸುಮ್ಮನೆ ಇದ್ದೀನಿ, ನನ್ನ ಮೇಲೂ ಮಾತಾಡ್ತಾರೆ, ನೀನು ತಾಳಿ ಹಾಕಿಲ್ಲ, ಕಾಲುಂಗ್ರ ಹಾಕಿಲ್ಲ ಅನ್ನೋದೇ ದೊಡ್ಡ ಇಶ್ಯೂ ಆಗಿರುತ್ತೆ.
ಎಲ್ಲ ಮಾತಾಡ್ತಾರೆ.
ಕಾವ್ಯ
ಸಿ ನಾನು ಕೆಲಸದಲ್ಲಿ ಇರ್ಬೇಕಾದ್ರೆ ನಾನು ಹಾಕಲ್ಲ, ಯಾರು ಹೇಳಿದ್ರು ಅಷ್ಟೇ, ಹೇಳದೇ ಇದ್ರು ಅಷ್ಟೇ, ನಾನು ಹಾಕಲ್ಲ. ಸೊ ಹಾಗೆ ಅವ್ರದ್ದು ಒಂದಿರತ್ತೆ ಪಾಲಿಸೀಸು, ಇಲ್ಲ ಗುರು ನಾನು ಇರೋದೇ ಹಿಂಗೆ ಅಂತ ಅವರು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಥವಾ ಸೆಲ್ಫ್ ಮ್ಯಾನರಿಸಮ್ಸ್ ಅಂತ ಒಂದಿರುತ್ತೆ, ಅವರು ಅದನ್ನು ಫಾಲೋ ಮಾಡ್ತಿರ್ತಾರೆ. ಅದನ್ನು ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕಿಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಒಳ್ಳೇದು. ಅದನ್ನ ಯಾಕೆ ನಾವು ಹಂಗೆ ಕಾಂಟ್ರವರ್ಸಿ ಮಾ ಆ ಟೈಮಲ್ಲಿ ಗ್ರಾಚಾರ ಹೇಳೋಕ್ಕಾಗಲ್ಲ, ಆ ಟೈಮಿಗೆ ಕರೆಕ್ಟಾಗಿ ಸಿಕ್ಕಾಕೊಂಡಿರ್ತಾರೆ, ಅಥವಾ ಆ ಟೈಮಿಗೆ ಕರೆಕ್ಟಾಗಿ ಪಾಪ ಏನೇನೋ ಮಾತಾಡ್ತಿರ್ತಾರೆ.
ಬಟ್ ಸೀಸನ್ ಟೆನ್ಗೂ ಹಂಗೆ ಆಯಿತು, ಸೀಸನ್ ಲೆವೆನ್ಗೂ ಹಂಗೆ ಆಗ್ತಿದೆ. ಅದಕ್ಕೋಸ್ಕರ
ಹಾಗಿಲ್ಲ, ಮೇ ಬಿ ನಂಗೆ ಆ ಟೈಮ್ಗೆ ಅಂತ ನನಗೇನು ಅನ್ಸಲ್ಲ.
ಮೇಡಮ್, ನಿಮ್ಮ ಪ್ರಕಾರ ಯಾರು ಹೋಗ್ಬೇಕು ನಿಮಗೆ?
ವರ್ಷ ವರುಣ ಇಬ್ಬರಲ್ಲಿ.
ನಂಗೆ ಡಾಕ್ಟರ್ ಬ್ರೋ ಹೋಗ್ಬೇಕು, ಬ್ರೋ ಹೋಗ್ಬೇಕು, ಬ್ರೋ ಬಗ್ಗೆ ಏನೋ ಜಾಸ್ತಿ ತಿಳ್ಕೊಬೇಕು.
ಡಾಕ್ಟರ್ ಡಾಕ್ಟರ್
ಸೊ ನಮ್ಮ ಬ್ರೋ ಹೋದ್ರೆ ಚೆನ್ನಾಗಿರುತ್ತೆ.
ಹರ್ಷಿತಾ ಶ್ರೀವತ್ಸ,
ಹಾಂ
ಅವ್ರು ಬಿಟ್ಟು ಬೇರೆ ಇನ್ಯಾರು ಹೋಗ್ಬೋದು ಮೇಡಮ್? ಅಂದ್ರೆ ಇವ್ರು ಹೋಗ್ಬೇಕಿತ್ತು, ಇಷ್ಟು ದಿನ ಇನ್ನೂ ಹೋಗಿಲ್ಲ ಅಂತ.
ಬೇರೆ
ವಿದ್ಯಾಶ್ರೀ ಅವರು ಫೀಲ್ಡಿಂಗ್ ಹೋಗ್ಬೇಕು.
ಡಿಸರ್ವ್ ಇದ್ದಾರೆ, ಯಾರು ಇನ್ನೂ ಹೋಗಿಲ್ಲ.
ಆ ಥರ ಆ ಥರ ಯಾರೂ ಇಲ್ಲ ಅನ್ಕೋತೀನಿ.
ಹರ್ಷಿತಾ ಹರ್ಷಿತಾ ಫೀಲ್ಡಿಂಗ್ ಹೋಗ್ಬೇಕು.
ಬ್ರೋ ನಾನಿಲ್ವಾ ಬ್ರೋ? ನಾನು ಹೋಗ್ಬಾರ್ದಾ ಬ್ರೋ?
ನೀ ಬ್ರೋ ನಿಂಗೆ ಇಷ್ಟ ಇದೆ ಇಲ್ವಾ ಅಂತಾನೆ ನಂಗೆ ಗೊತ್ತಿಲ್ಲ ಬ್ರೋ, ಈಗ ಗೊತ್ತಾಗ್ತಾ ಇದೆ ನಂಗೆ.
ಅನ್ವಿತಾ ಅನ್ವಿತಾ ರಾಜ್ ಅವರು ಫೀಲ್ಡಿಂಗ್ ಹೋಗ್ಬೇಕು.
ಹೌದಾ? ಓಕೆ, ಆಯ್ತು.
ಇಷ್ಟು ದಿನ ಆ ಥರ ಯಾರಿದ್ದಾರೆ? ಇದಾರೆ, ಈಗ ಸಡನ್ ಆಗಿ ನೀವು ಕೇಳಿದ ತಕ್ಷಣ ನಂಗೆ ನೆನಪಾಗ್ತಿಲ್ಲ ಅನ್ಸುತ್ತೆ ಅಷ್ಟೇ. ಅವ್ರೊಬ್ಬರೇ ನೆನಪಾಗಿದ್ದು ನಂಗೆ ಡಾಕ್ಟರ್ ಬ್ರೋ. ಆಮೇಲೆ ನಂಗೆ ಅನ್ಸುತ್ತೆ ರ್ಯಾಪಿಡ್ ರಶ್ಮಿ ಹೋಗಬೇಕು,
ಅವರು
ಹ್ಞೂ ಹ್ಞೂ
ಆರ್ಜೆ ಅವ್ರು ಹೋಗಬೇಕು. ಆಮೇಲೆ ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಇದ್ದಾರೆ. ವಿನಯ್ ಹೋಗ್ಬೇಕಿತ್ತು ನಾನು ಅನ್ಕೊಂಡಿದ್ದೆ, ಅವ್ನು ತುಂಬ ಹಂಬಲ ಆಯಿತು ಹೋಗ್ಬೇಕಂತ. Vinay he went, I was so happy. ನಾವು ಒಟ್ಟಿಗೆ ಸೀರಿಯಲ್ ಮಾಡ್ತಿದ್ವಿ ಆಗ. ಅವರು ಆ ಸೀರಿಯಲ್ನ ಯಾಕೆ ಕ್ವಿಟ್ ಮಾಡ್ತಿದ್ಯಾ ಅಂತ ಕೇಳಿದಾಗ ಏನೂ ಹೇಳಿರಲಿಲ್ಲ ಪಾಪ.
ಚಂದ್ರ ಚಂದ್ರಪ್ರಭು ಅವ್ರ ಹೆಸರು ಹೇಳ್ತಿರಲ್ಲ.
ಸಡನ್ನಾಗಿ ಅವ್ನು ಹೋದ್ಮೇಲೆ ಗೊತ್ತಾಗಿದ್ದು, ಓ ಬಿಗ್ ಬಾಸ್ ಅಂತ. ಅಲ್ಲ ಅದು ಗೊತ್ತು, ಈ ಸತಿ ಇಬ್ರದ್ದು ಹೆಸರು ಬಂದಿದೆ ಅದಕ್ಕೆ ಹೇಳ್ತಿಲ್ಲ, ಬರ್ದೇ ಇರೋರ್ದು ಕೇಳಿದ್ರಲ್ಲ ಅದಕ್ಕೆ ನಾನು ಅದನ್ನ ಯೋಚನೆ ಮಾಡ್ತಿದ್ದೆ. ಅಲ್ಲ ಹೌದು, ಇಷ್ಟೊತ್ತಿಗೆ ಆಗ್ಲೇ ನಮ್ಮ ಚಂದ್ರಣ್ಣ ಹೋಗ್ಬೇಕಿತ್ತು, ರಾಘುನೂ ಹೋಗ್ಬೇಕಿತ್ತು, ಒಳ್ಳೊಳ್ಳೆ ಕಂಟೆಂಟ್ ಅವರು ಈ ಸತಿ ಹೋಗ್ತಾರೆ ಅನ್ಕೊಂಡಿದ್ದೀನಿ, ನೋಡೋಣ.
Okay, thank you.
Thank you.
Thank you, all the best.